ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my YouTube channel. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಪ್ರತಿ ಬೆಳಗ್ಗೆ ನಾವು ಆಯ್ಕೆ ಮಾಡ್ತೀವಿ ದಿನವನ್ನು ಹೇಗೆ ಪ್ರಾರಂಭಿಸೋದು ಅಂತ. ಕೆಲವರಿಗೆ ಕಾಫಿ, ಕೆಲವರಿಗೆ ಟೀ, ಮತ್ತು ಕೆಲವರಿಗೆ ಒಂದು ತಾಜಾ ಹಣ್ಣಿನ ಜ್ಯೂಸ್. ಅದರಲ್ಲಿ ಇವತ್ತು ನಾನು ಮಾಡುವ ಜ್ಯೂಸ್ ಆ್ಯಪಲ್ ಜ್ಯೂಸ್. ಬನ್ನಿ, ಆ್ಯಪಲ್ ಜ್ಯೂಸ್ನಿಂದ ಲೈಫ್ ಜರ್ನಿಯನ್ನು ಕಲಿಯೋಣ. ಆ್ಯಪಲ್ ಜ್ಯೂಸ್ ಅಂದರೆ ಕೇವಲ ಒಂದು ಪಾನೀಯ ಅಲ್ಲ, ಅದು ನೆನಪಿಸುತ್ತದೆ ಜೀವನದಲ್ಲೂ ಹೀಗೆ ಇರಬೇಕು ಅಂತ. ಅದುವೇ ನಿಷ್ಕಳ, ತಾಜಾ, ಶಕ್ತಿ ತುಂಬಿರೋ ಹಾಗೆ. ಒಂದು ಆ್ಯಪಲ್ ಹಣ್ಣಿನ ಹಿನ್ನೆಲೆಯಲ್ಲಿ ಸಾವಿರ ಕಷ್ಟಗಳು ಇರಬಹುದು. ಬಿಸಿಲು, ಗಾಳಿ, ಮಳೆ. ಆದರೂ ಅದು ಬಿದ್ದು ಹೋಗುವುದಿಲ್ಲ, ಬೆಳೆಯುತ್ತದೆ, ಬೆಳಗುತ್ತದೆ, ಕೊನೆಗೆ ನಮಗೆ ಪೋಷಕವಾದ ಫಲ ಕೊಡುತ್ತದೆ. ಹಾಗೆ ನೀವು ಕೂಡ ನಿನ್ನ ಜೀವನದ ತಾಪಮಾನ, ಒತ್ತಡ, ಹೋರಾಟ ಎಲ್ಲದರ ಮಧ್ಯೆಯೂ ಬೆಳೆಯಬೇಕು. ಹೆಮ್ಮೆ ಪಡುವಂಥ ಫಲವಾಗಿ ನಿನ್ನ ಜೀವನದ ಜ್ಯೂಸ್ ನೀವೇ ಆಗಿರಬೇಕು. ಪ್ರತಿ ಸಿಪ್ನಲ್ಲಿ ಹೃದಯಕ್ಕೆ ಒಂದು ಸಂದೇಶ, ಅದುವೇ ನೀನು ತಾಜಾ ಇರು, ನಿನ್ನೊಳಗಿನ ಶಕ್ತಿಯನ್ನು ನಂಬು ಮತ್ತು ನಿನ್ನ ಪಯಣವನ್ನು ಸಿಹಿಯಾಗಿ ಮಾಡು ಅಂತ. ಸೇಬಿನಂತೆ ಬಲವಾಗಿ ಬೆಳೆಯಿರಿ, ಸುಂದರವಾಗಿ ಹೊಳೆಯಿರಿ ಮತ್ತು ನಿಮ್ಮ ಮಾಧುರ್ಯವನ್ನು ಜಗತ್ತಿನೊಂದಿಗೆ ಹಂಚಿಕೊಳ್ಳಿ. ಇದುವೇ ಜೀವನದ ಪಯಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.